ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಅಳತೆ ಬ್ಲೌಸಿಂದ ಅಳತೆ ತಗೊಂಡು ಹೈವಿನೆಕ್ ಹೇಗೆ ಕಟ್ ಮಾಡೋದು ಅಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಸೀರೆ ಪನ್ನ ರಾಂಗ್ ಸೈಡಲ್ಲಿ ಹಾಫ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ರಾಂಗ್ ಸೈಡು ಹಾಫ್ ಫೋಲ್ಡ್ ಮಾಡಿದ್ದೀನಿ. ಇದರ ಮೇಲೆ ಲೈನಿಂಗ್ ಕಟಿಂಗ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸ್ಪ್ರೆಡ್ ಮಾಡಬೇಕು. ಬ್ಯಾಕ್ ಪಾರ್ಟ್ ಆದಮೇಲೆ ಫ್ರಂಟ್ ಪಾರ್ಟನ್ನು, ಫ್ರಂಟ್ ಪಾರ್ಟು ಕ್ಲೋಸ್ ಇರೋ ಕಡೆಯೇ ಹಾಕ್ಕೊಬೇಕು. ಹಾಗೆಯೇ ತೋಳಿನ ಪಾರ್ಟನ್ನು ಈ ರೀತಿ ಸೆಂಟ್ರಿಗೆ ಹಾಕ್ಕೊಬೇಕು. ಆ ಕಡೆ ಈ ಕಡೆ ಸೈಡು ಬಟ್ಟೆ ಜಾಯಿನ್ ಮಾಡ್ಕೊಬೇಕು. ವೇಸ್ಟ್ ಬ್ಯಾಂಡಿಗೆ ಸ್ವಲ್ಪ ಜಾಗ ಸಾಲಲ್ಲ, ಆದ್ದರಿಂದ ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ವೇಸ್ಟ್ ಬ್ಯಾಂಡನ್ನು ಇಲ್ಲಿಟ್ಟು ಇದೇ ರೀತಿ ಕಟಿಂಗ್ ಮಾಡ್ಕೊಬೇಕು. ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಡ್ತಾ ಕಟಿಂಗ್ ಮಾಡ್ಕೊಳ್ಳಿ. ಹೊಲಿಯುವಾಗ ಸುತ್ತ ಒಂದು ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಬಿಡ್ಬೇಕು. ಎಕ್ಸ್ಟ್ರಾ ಬಟ್ಟೆ ಬಿಡ್ತಾನೆ ಕಟಿಂಗ್ ಮಾಡ್ಕೊಬೇಕು. ಅಕಸ್ಮಾತ್ ಎಲ್ಲಾದರೂ ಜರುಗ್ಬಿಟ್ಟಿದ್ರೂ ಅಡ್ಜಸ್ಟ್ ಆಗುತ್ತೆ. ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟನ್ನು ಆನ್ ಫೋಲ್ಡೇ ಹಾಕ್ಕೊಬೇಕು. ಫೋಲ್ಡಿಂಗ್ ಇರೋ ಕಡೆ ಫೋಲ್ಡಿಂಗನ್ನೇ ಹಾಕ್ಕೊಂಡು ಕಟಿಂಗ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಬಟ್ಟೆನೂ ಫೋಲ್ಡ್ ಮಾಡಿ ಇಟ್ಕೊಳ್ಳಿ, ಬೇಕಾಗುತ್ತೆ. Waist band, sleeve, back part ಹಾಗೆ ಫ್ರಂಟ್ ಪಾರ್ಟು, ಇಷ್ಟು ಪಾರ್ಟ್ಗಳನ್ನು ಕಟಿಂಗ್ ಮಾಡ್ಕೊಂಡಾಯಿತು. ಈಗ ಕ್ಯಾನ್ವಾಸನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಕ್ಯಾನ್ವಾಸ್ಗೆ ಫೋಲ್ಡಿಂಗ್ ಹಾಕ್ಕೊಬೇಕು. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ ಇದೆಯಲ್ಲ, ಫ್ರಂಟ್ ಪಾರ್ಟನ್ನು ಇಟ್ಟು ಮಾರ್ಕ್ ಮಾಡ್ಕೊಬೇಕು. ಕೆಳಭಾಗದಲ್ಲಿ 1ರಿಂದ 1.5 ಇಂಚು ಎಕ್ಸ್ಟ್ರಾ ಕ್ಯಾನ್ವಾಸ್ ಇರಬೇಕು. ಆ ರೀತಿ ಇಟ್ಟು ಮಾರ್ಕ್ ಹಾಕ್ಕೊಬೇಕು. ಕಾಲರು ಬ್ಯಾಕ್ ಪಾರ್ಟ್ಗೆ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಜಾಗ ಬೇಕು. ಇದಕ್ಕೋಸ್ಕರ 2 ಗೆರೆ, ಇಂಚಲ್ಲಿ 2 ಗೆರೆಯಷ್ಟು ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಮಾರ್ಕ್ ಹಾಕ್ಕೊಬೇಕು. ಕ್ಯಾನ್ವಾಸು ಅಲ್ಲಿಗೆ ಮಾತ್ರ ಕೂತ್ಕೊಳ್ಳುತ್ತೆ. ಎಕ್ಸ್ಟ್ರಾ ಬಟ್ಟೆ ನಮ್ಮ ಬ್ಯಾಕ್ ಪಾರ್ಟ್ ಇರುತ್ತಲ್ಲ, ಬ್ಯಾಕ್ ಪಾರ್ಟ್ಗೆ ಸ್ಟಿಚ್ ಆಗುತ್ತೆ. ನೋಡಿ, ಇಷ್ಟು ಪಾರ್ಟು ಬ್ಯಾಕ್ ಪಾರ್ಟ್ಗೆ ಸ್ಟಿಚ್ ಆಗುತ್ತೆ. ಒಂದು ಸ್ಕೇಲ್ ತೊಗೊಂಡು ಗೆರೆ ಹಾಕ್ಕೊಂಡು ಸ್ಟ್ರೈಟ್ ಮಾಡ್ಕೊಳ್ಳಿ. ಶೋಲ್ಡರೂ ಸಹ ಬ್ಯಾಕ್ ಪಾರ್ಟ್ಗೆ ಜಾಯ್ನ್ ಆಗುತ್ತೆ. 1 ಇಂಚಿಗೆ ಮಾರ್ಕ್ ಹಾಕ್ಕೊಬೇಕು. ಕ್ಯಾನ್ವಾಸು ಎಷ್ಟು ಅಟ್ಯಾಚ್ ಮಾಡ್ತೀವೋ ಅಷ್ಟು 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇದು ಬಟ್ಟೆ ಮೇಲೆ ಕಟ್ ಮಾಡಲ್ಲ ನಾವು, ಕ್ಯಾನ್ವಾಸ್ ಮೇಲೆ ಮಾರ್ಕ್ ಹಾಕೊಳ್ಳೋಕ್ಕೋಸ್ಕರ ಹಾಕ್ತಾ ಇರೋದು.
ಟ್ರೇಸಿಂಗ್ ವೀಲ್ ತೊಗೊಂಡು ನೋಡಿ ಈ ರೀತಿ ಟ್ರೇಸ್ ಮಾಡ್ಕೊಳ್ಳಿ. ಕೆಳಗಡೆ ಡಬಲ್ ಫೋಲ್ಡಲ್ಲಿ ಕ್ಯಾನ್ವಾಸ್ ಇದೆ. ನಮಗೆ ನೆಕ್ ಶೇಪು ಯಾವ ಶೇಪಲ್ಲಿ ಕೊಟ್ಟಿದ್ದೀವೋ ಅದೇ ಶೇಪಲ್ಲಿ ಟ್ರೇಸ್ ಮಾಡ್ಕೊಳ್ಳಿ. ಈ ಮಾರ್ಕು ಕೆಳಗಡೆ ಕ್ಯಾನ್ವಾಸ್ ಮೇಲೆ ಬೀಳುತ್ತೆ. ಈ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ 1 ಇಂಚಿಗೆ, ಆ 1 ಇಂಚಿಗೂ ಸಹ ಟ್ರೇಸಿಂಗ್ ವೀಲಲ್ಲಿ ಟ್ರೇಸ್ ಮಾಡ್ಕೊಬೇಕು. ಸ್ವಲ್ಪ ಒತ್ತಿ ಟ್ರೇಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಾರ್ಕ್ ಬೀಳಲ್ಲ. ಟ್ರೇಸ್ ಮಾಡಿರೋದು ಕಾಣಿಸ್ತಿಲ್ಲ ಅಂದರೆ ಒಂದು ಪೆನ್ಸಿಲ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಬೇಕು. ಮೇಲ್ಗಡೆ ಪೂರ್ತಿ ಕಟಿಂಗ್ ಮಾಡಬೇಡಿ, ಇಷ್ಟನ್ನು ಬಿಟ್ಟು ಕಟಿಂಗ್ ಮಾಡ್ಕೊಬೇಕು. ನೋಡಿ, ಕಟಿಂಗ್ ಮಾಡಿ ತೋರಿಸ್ತೀನಿ ನಾನಿವಾಗ. ಒಳಗಿನ ಪಾರ್ಟನ್ನು ಇದೇ ರೀತಿ ಕಟಿಂಗ್ ಮಾಡ್ಕೊಬೇಕು. 1 ಇಂಚ್ ಬಿಟ್ಟು ಕಟಿಂಗ್ ಮಾಡಬೇಕು. ನೋಡಿ, ಕಟಿಂಗ್ ಮಾಡಿದ್ಮೇಲೆ ಈ ರೀತಿ ಬಟ್ಟೆ ಮೇಲೆ ಸ್ಪ್ರೆಡ್ ಮಾಡಿ ಐರನ್ ಮಾಡ್ಕೊಬೇಕು. ಈಗ ಬ್ಯಾಕ್ ಪಾರ್ಟಲ್ಲಿ ಡಿಸೈನ್ಗೋಸ್ಕರ ಕ್ಯಾನ್ವಾಸ್ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಟಿಯರ್ ಡ್ರಾಪ್ ಶೇಪು. ಅದಕ್ಕೆ 2.75 ಇಂಚ್ಗೆ ಒಂದು ಗೆರೆ, ಹಾಗೆಯೇ 6.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಕೈಯಲ್ಲೇ ಶೇಪ್ ಕೊಡ್ತಾಯಿದ್ದೀನಿ. ನೋಡಿ, ಈ ರೀತಿ ಶೇಪ್ ಕೊಟ್ಬಿಟ್ಟು ಇದಕ್ಕೂ ಸಹ 1 ಇಂಚಿಗೆ ಕೆಳಗಡೆ ಎಕ್ಸ್ಟ್ರಾ ಕ್ಯಾನ್ವಾಸ್ ಬಿಟ್ಟಿರಬೇಕು, ಸುತ್ತನೂ ಅಷ್ಟೇ 1 ಇಂಚು ಎಕ್ಸ್ಟ್ರಾ ಇರಬೇಕು. ಆ ರೀತಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಬೇಕು. ಕಟಿಂಗ್ ಮಾಡಿ ಇದನ್ನು ಬಟ್ಟೆ ಮೇಲೆ ಐರನ್ ಮಾಡ್ಕೊಬೇಕು. ಈ ರೀತಿ ಶೇಪ್ ಸಿಗುತ್ತೆ. ಇದನ್ನು ಬಟ್ಟೆ ಮೇಲೆ ಐರನ್ ಮಾಡ್ಕೊಬೇಕು. ಫ್ರಂಟ್ ಪಾರ್ಟದು ನೆಕ್ ಶೇಪು ಹಾಗೆಯೇ ಬ್ಯಾಕ್ ಶೇಪಲ್ಲಿ ಡಿಸೈನ್ ಕೊಡ್ತೀವಲ್ಲ, ಎರಡರದ್ದು ಐರನ್ ಮಾಡ್ಕೊತಾ ಇದ್ದೀನಿ. ಐರನ್ ಮಾಡಿಕೊಂಡು ಸುತ್ತ ಒಂದು 1/4 ಇಂಚು ಬಟ್ಟೆ ಬಿಡ್ತಾ ಕಟ್ ಮಾಡ್ಕೊಬೇಕು. ನಿಮಗೆ ಹಿಡಿದು ಹೊಲಿಯೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಂದು ಅರ್ಧ ಇಂಚುವರೆಗೂ ಕಟ್ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ನಾಚಸ್ ಮಾಡ್ಕೊಂಡಿದ್ವಲ್ಲ, ನಾಚಸ್ ಮ್ಯಾಚ್ ಮಾಡ್ಕೊತ ಲೈನಿಂಗ್ ಜೊತೆಗೆ ಕೆಳಗಡೆ ಒಂದು ಪಟ್ಟಿನ ಜಾಯಿನ್ ಮಾಡ್ಕೊಬೇಕು. ಟರ್ನಿಂಗ್ ಆದರೂ ಮಾಡ್ಕೊಬೋದು ಅಥವಾ ಈ ರೀತಿ ಒಂದು ಸ್ಟ್ರಿಪ್ಪನ್ನು ಜಾಯಿನ್ ಮಾಡಿ ಟರ್ನ್ ಮಾಡ್ಕೊಬೋದು. ನಾನು ಸ್ಟ್ರಿಪ್ಪನ್ನು ಜಾಯಿನ್ ಮಾಡಿ ಬಾಟಮ್ ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಬಾಟಮ್ ಫೋಲ್ಡಿಂಗ್ ಮಾಡ್ಕೊಂಡ್ಮೇಲೆ ಸುತ್ತ ಇರೋ ಅಂತಹ ಎಕ್ಸ್ಟ್ರಾ ಬಟ್ಟೆಗಳನ್ನ ಕಟ್ ಮಾಡಿ ಎರಡೂ ಕಡೆ ಡಾಟ್ಗಳನ್ನ ಇಟ್ಕೊಬೇಕು. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನಿಲ್ಲಿ ಎಲ್ಲ ಸ್ಟೆಪ್ಗಳನ್ನ ಸ್ವಲ್ಪ ಸ್ಕಿಪ್ ಮಾಡ್ತಾಯಿದ್ದೀನಿ. ಮೇನ್ ಸ್ಟೆಪ್ ಯಾವುದಿದೆಯೋ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಐರನ್ ಮಾಡ್ಕೊಂಡಿದ್ವಲ್ಲ, ಅದ್ರ ಸುತ್ತ ಒಂದು ಸ್ಟಿಚ್ ಹಾಕ್ಕೊಬೇಕು. ಅದಕ್ಕೋಸ್ಕರ ಕಟ್ ಕೊಟ್ಟು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಿಡ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಸುತ್ತ ಒಂದು ಸ್ಟಿಚ್ ಬರಬೇಕು. ಮೇಲ್ಗಡೆ ತುದಿ ಬಿಡ್ದಲೆ ಸ್ವಲ್ಪ ಕಟ್ ಮಾಡಿ ಫೋಲ್ಡ್ ಮಾಡಿ ಹೊಲ್ದ್ಬಿಡಿ. ಈ ರೀತಿ ಹೊಲ್ಕೊಬೇಕು. ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಳ್ಳಿ. ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಫಿನಿಶ್ ಮಾಡ್ಕೊಂಡಿದ್ವಲ್ಲ, ಆ ಬ್ಯಾಕ್ ಫಿನಿಶು ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೆಂಟ್ರಿಗೆ ಒಂದು ಲೈನನ್ನು ಎಳ್ಕೊಬೇಕು. ಈ ರೀತಿ ಎಳ್ಕೊಂಡು ಕ್ಯಾನ್ವಾಸನ್ನು ಐರನ್ ಮಾಡಿಕೊಂಡು ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದ್ರ ಮೇಲಿಟ್ಟು ಒಂದು ಪಿನ್ನನ್ನು ಹಾಕ್ಕೊಳ್ಳಿ. ಪಿನ್ ಹಾಕ್ಕೊಂಡು ಕ್ಯಾನ್ವಾಸ್ ಪಕ್ಕನೇ ಸ್ಟಿಚ್ ಹಾಕಬೇಕು. ಕ್ಯಾನ್ವಾಸ್ ಮೇಲೂ ಹಾಕಬಾರ್ದು, ಕ್ಯಾನ್ವಾಸ್ ಪಕ್ಕನೇ ಸ್ಟಿಚ್ ಹಾಕ್ತಾ ಹೋಗಬೇಕು. ಡಿಸೈನ್ ಯಾವ ರೀತಿ ಇದೆಯೋ ಅದೇ ರೀತಿ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ನೋಡಿ, ಬಟ್ಟೆ ರೈಟ್ ಸೈಡು ಮೇಲ್ ಕಾಣ್ತಿದೆ, ಹಾಗೆ ಕ್ಯಾನ್ವಾಸು ನಮಗೆ ಮೇಲ್ ಕಾಣ್ತಿದೆ. ಈ ರೀತಿಯೇ ಇಟ್ಟು ಸ್ಟಿಚಿಂಗ್ ಹಾಕ್ಕೊಬೇಕು. ನೀಡಲ್ಲಿ ನಿಲ್ಲಿಸಿ ಟರ್ನ್ ಮಾಡಿ ಸ್ಟಿಚ್ ಹಾಕಬೇಕು. ಇದರಿಂದ ನೀಟ್ ಫಿನಿಶಿಂಗ್ ಸಿಗುತ್ತೆ. ಈಗ ಕಟ್ ಕೊಡಬೇಕು. ನೋಡಿ, ಕಾಲು ಇಂಚಿಗೂ ಬಟ್ಟೆ ಬಿಡಬೇಕು. ಸ್ಟಿಚ್ ಹಾಕಿದ ಹತ್ರನೇ ಬಟ್ಟೆ ಕಟ್ ಮಾಡಬಾರ್ದು. ಕಾಲು ಇಂಚು ಬಿಡ್ತಾ ಕಟ್ಟಿಂಗ್ ಕೊಡಬೇಕು. ಸೆಂಟ್ರಿಗೆ ಒಂದು ಕಟ್ ಕೊಡಿ. ಆಮೇಲೆ ಈ ರೀತಿ ಕಟ್ ಮಾಡಿಕೊಂಡು ಸುತ್ತ ಕಟ್ಟಿಂಗ್ ಕೊಡಿ. ಸುತ್ತ ಕಟ್ಟಿಂಗ್ ಕೊಟ್ಬಿಟ್ಟು ಈ ಕ್ಯಾನ್ವಾಸನ್ನು ಟರ್ನ್ ಮಾಡಬೇಕು. ಟರ್ನ್ ಮಾಡಿದಾಗ ನಮಗೆ ನೀಟು ಶೇಪ್ ಸಿಗುತ್ತೆ. ಟರ್ನ್ ಮಾಡೋಕ್ಕಿಂತ ಮುಂಚೆ ಕಟ್ಟಿಂಗ್ ಕೊಡಬೇಕು. ಈ ರೀತಿ ಕಟ್ಸ್ ಕೊಡಬೇಕು. ಕಟ್ಸ್ ಕೊಡೋದ್ರಿಂದ ಟರ್ನಿಂಗು ನೀಟಾಗುತ್ತೆ. ಕಟ್ ಕೊಟ್ಟಾದಮೇಲೆ ಈ ರೀತಿ ಟರ್ನ್ ಮಾಡಿ, ಈ ರೀತಿ ಟರ್ನ್ ಮಾಡಿ ಐರನ್ ಮಾಡಿದ್ರೆ ನಮಗೆ ನೀಟಾಗಿ ಕಾಣುತ್ತೆ. ಐರನ್ ಮಾಡಿ ತೋರಿಸ್ತೀನಿ ನೋಡಿ. ಐರನ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ.
ಫ್ರಂಟ್ ಪಾರ್ಟನ್ನು ಲೈನಿಂಗ್ ಜೊತೆಗೆ ಜಾಯಿನ್ ಮಾಡ್ಕೊಳ್ಳೋಣ. ಲೈನಿಂಗ್ ಜೊತೆಗೆ ಜಾಯಿನ್ ಮಾಡಿಕೊಂಡು ಸುತ್ತ ಟ್ರಿಮ್ ಮಾಡ್ಕೊಬೇಕು. ಲೈನಿಂಗ್ ಎಷ್ಟಿದೆಯೋ ಅಷ್ಟಕ್ಕೇ ಬಟ್ಟೆನ ಕಟ್ ಮಾಡ್ಕೊಬೇಕು. ಲೈನಿಂಗು ಮತ್ತು ಫ್ರಂಟನ್ನು ಸೇರಿಸಿ ಸೆಂಟ್ರಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಯಾಕಂದರೆ ಜರುಗಬಾರ್ದು ಅಂತ ಈ ಸ್ಟಿಚ್ಚನ್ನು ಹಾಕ್ಕೊಳ್ಳೋದು. ಸ್ಟಿಚ್ಚನ್ನು ಹಾಕ್ಕೊಂಡು ಟ್ರಿಮ್ ಮಾಡ್ತಾಯಿದ್ದೀನಿ. ಫ್ರಂಟ್ ಪಾರ್ಟ್ಗೆ ನೆಕ್ಗೋಸ್ಕರ ಕ್ಯಾನ್ವಾಸ್ನ ಐರನ್ ಮಾಡ್ಕೊಂಡಿದ್ವಲ್ಲ, ಆ ಬಟ್ಟೆನ ತೊಗೊಂಡು ಟ್ರಿಮ್ ಮಾಡ್ಕೊಳ್ಳಿ. ಶೇಪ್ ಅದೇ ರೀತಿ ಇರಲಿ ಅಂತ ಎಕ್ಸ್ಟ್ರಾ ಕ್ಯಾನ್ವಾಸ್ ಬಿಟ್ಟಿದ್ವಲ್ಲ, ಅದನ್ನು ಕಟ್ ಮಾಡಿಕೊಂಡು ಸುತ್ತ ಕಟ್ ಕೊಡ್ತಾ ಸ್ಟಿಚ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಇದ್ದರೆ ಟ್ರಿಮ್ ಮಾಡಿ ಒಂದೊಂದು ಕಟ್ ಕೊಡಬೇಕು. ಕಟ್ ಕೊಡಲಿಲ್ಲ ಅಂದರೆ ಬಟ್ಟೆ ನೀಟಾಗಿ ಟರ್ನ್ ಆಗಲ್ಲ, ಅದರಿಂದ ಕಟ್ ಕೊಟ್ಟು ಸುತ್ತ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಸ್ಟಿಚ್ ಆದಮೇಲೆ ಸೈಡಲ್ಲಿ ಬಟ್ಟೆ ಬಿಡಬೇಕು. ನಾವು ಫಸ್ಟು ಮಾರ್ಕ್ ಹಾಕ್ಕೊಂಡಿದ್ವಲ್ಲ, ಒಂದು 2 ಗೆರೆಯಷ್ಟು ಬಿಟ್ಟು ಅಷ್ಟಕ್ಕೇ ಬಿಡ್ತಾ ಕ್ಯಾನ್ವಾಸನ್ನು ಇಟ್ಕೊಬೇಕು. ನೋಡಿ, 2 ಗೆರೆಯಷ್ಟು ಬಿಟ್ಟು ಕ್ಯಾನ್ವಾಸನ್ನು ಇಟ್ಕೊಳ್ತಾ ಇದ್ದೀನಿ. ಕ್ಯಾನ್ವಾಸನ್ನು ಇಟ್ಕೊಂಡು ಐರನ್ ಮಾಡ್ಕೊಂಡಿದ್ವಲ್ಲ ಕ್ಯಾನ್ವಾಸು, ಅದ್ರ ತುದಿಯಿಂದ ಸ್ಟಿಚ್ ಹಾಕಬೇಕು. ಫ್ರಂಟ್ ಪಾರ್ಟ್ದು ಫೇಸಿಂಗು ನಮ್ಮ ಕಡೆ ಇದೆ, ಹಾಗೆ ಕ್ಯಾನ್ವಾಸನ್ನು ಫೇಸಿಂಗು ನಮ್ಮ ಕಡೆ ಇದೆ. ಇದೇ ರೀತಿ ಸ್ಟಿಚ್ ಹಾಕ್ಕೊಬೇಕು. ತುದಿಲೇ ಸ್ಟಿಚ್ ಹಾಕ್ಕೊಂಡೋಗಿ ಟರ್ನಿಂಗು ನೀಟಾಗಿ ಮಾಡ್ಕೊಳ್ಳಿ. ನಿಮಗೆ ಜರುಗುತ್ತೆ ಅನಿಸಿದ್ರೆ ಒಂದು ಪಿನ್ ಹಾಕ್ಕೊಂಡು ಕೂಡ ಸ್ಟಿಚ್ ಮಾಡ್ಕೊಬೋದು. ಒಂದು ಕಾಲು ಇಂಚು ಬಟ್ಟೆ ಬಿಡ್ತಾ ಕಟ್ಟಿಂಗ್ ಮಾಡ್ಕೊಬೇಕು. ಕಾಲು ಇಂಚು ಬಿಡಲಿಲ್ಲ ಅಂದರೂ ನಡೆಯುತ್ತೆ. ಒಂದು 2ರಿಂದ 3 ಗೆರೆ ಬಿಟ್ಟು ಬಟ್ಟೆಯನ್ನು ಕಟ್ಟಿಂಗ್ ಮಾಡಿ ಕಟ್ಟುಗಳನ್ನ ಕೊಟ್ಟು ಟರ್ನ್ ಮಾಡಬೇಕು. ನೋಡಿ, ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ಕರ್ವ್ ಶೇಪ್ ಇರೋದ್ರಿಂದ ಸ್ವಲ್ಪ ಕಟ್ಟುಗಳನ್ನ ಕೊಡಿ. ನೋಡಿ, ಈ ರೀತಿ ಕಟ್ಟುಗಳನ್ನ ಕೊಡಬೇಕು. ಸೆಂಟ್ರ್ ಎಲ್ಲಿದೆಯೋ ಅಲ್ಲಿಗೆ ನೋಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡಿಕೊಂಡು ಎರಡೂ ಸಮ ಮಾಡ್ಕೊಳ್ಳಿ. ಫ್ರಂಟು ಇಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಮಾರ್ಕ್ ಮಾಡಿದ್ವಲ್ಲ, ಆ ಪಾರ್ಟಲ್ಲಿ ಕಟಿಂಗ್ ಕೊಡಬೇಕು. ಕಟಿಂಗ್ ಕೊಟ್ಟು ಇವೆರಡನ್ನ ಸಪ್ರೇಟ್ ಮಾಡ್ಕೊಬೇಕು. ಸಪ್ರೇಟ್ ಮಾಡಿಕೊಂಡು ಈ ಕಾಲರ್ ಪಾರ್ಟ್ ಇದೆಯಲ್ಲ ನೋಡಿ, ಈ ಬಟ್ಟೆಗಳನ್ನೆಲ್ಲ ತೆಗೆದು ಕ್ಯಾನ್ವಾಸನ್ನ ಐರನ್ ಮಾಡ್ಕೊಂಡಿರ್ತೀವಲ್ಲ, ಆ ಬಟ್ಟೆ ಮೇಲೆ ಇಡ್ತಾ ಒಂದು ಸ್ಟಿಚ್ ಹಾಕ್ಕೊಬೇಕು. ಇದರಿಂದ ಫಿನಿಶಿಂಗು ನೀಟಾಗಿ ಸಿಗುತ್ತೆ. ನೋಡಿ, ಈ ರೀತಿ ಹಿಡ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗು ನೀಟ್ ಇರುತ್ತೆ.
ಹಾಕಿ ಟರ್ನ್ ಮಾಡಿದ್ಮೇಲೆ ಈ ರೀತಿ ಕಾಣುತ್ತೆ ನಮಗೆ. ಫ್ರೆಂಡ್ಸ್, ವಿಡಿಯೋ ಲೆಂತಿ ಆಗೋದ್ರಿಂದ ಫ್ರಂಟ್ ಪಾರ್ಟ್ ಸ್ಟಿಚಿಂಗನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ಡೈರೆಕ್ಟು ಕಾಲರ್ ಹೇಗೆ ಜಾಯಿನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹೈವಿ ನೆಕ್ಕಲ್ಲಿ ಫ್ರಂಟ್ ಪಾರ್ಟನ್ನು ಹೇಗೆ ಸ್ಟಿಚ್ ಮಾಡೋದು ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋ ಮೇಲೆ ಐ ಬಟನಲ್ಲಿ ಬರ್ತಾಯಿದೆ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಅದರ ಲಿಂಕ್ ಕೊಟ್ಟಿರ್ತೀನಿ. ನೀವು ಹೋಗಿ ಅಲ್ಲಿ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋನ ನೋಡಿ ನೀವು ಫ್ರಂಟ್ ಭಾಗನ ಸ್ಟಿಚ್ ಮಾಡ್ಕೊಬೋದು. ಫ್ರಂಟ್ ಪಾರ್ಟು ಹಾಗೆ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಂಡಿದ್ದೆ. ಈಗ ಕಾಲರ್ನ ಹೇಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಈ ಬ್ಲೌಸಲ್ಲಿ ಈ ಕಾಲರ್ ಅಟ್ಯಾಚ್ ಮಾಡೋದೇ ತುಂಬ ಇಂಪಾರ್ಟೆಂಟ್ ಪಾರ್ಟು. ಬ್ಯಾಕ್ ಪಾರ್ಟನ್ನ ನೆಕ್ ಹತ್ರ ಸೆಂಟ್ರ್ ಮಾಡಿಕೊಂಡು ಒಂದು ನಾಚ್ ಕೊಡಿ. ಇಲ್ಲಿಗೆ ನಮ್ಮ ಕಾಲರು ಅಟ್ಯಾಚ್ ಆಗಬೇಕು. ಫ್ರಂಟ್ ಪಾರ್ಟನ್ನು ಮೆಷರ್ ಮಾಡ್ಕೊಳ್ಳಿ. ಫ್ರಂಟ್ ಪಾರ್ಟ್ ಟರ್ನ್ ಇರುತ್ತಲ್ಲ, ಅಲ್ಲಿಂದ ಮೆಷರ್ ಮಾಡ್ಕೊಬೇಕು. ಸೆಂಟರ್ಗೆ ಕರೆಕ್ಟಾಗಿ ಬರಬೇಕಿದು. ಎರಡು ಪಾರ್ಟನ್ನು ಮೆಷರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡು ಮೆಷರ್ ಮಾಡ್ಕೊಬೇಕು. ಎರಡೂ ಮೆಷರ್ ಮಾಡಿಕೊಂಡ್ರೆ ಎರಡು ಗೆರೆಯಷ್ಟು, ಅಂದರೆ ಒಂದು ಇಂಚಲ್ಲಿ ಎರಡು ಗೆರೆಯಷ್ಟು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ. ಆ ಎರಡು ಗೆರೆಯಷ್ಟೇ ನೀವು ಸ್ಟಿಚ್ ಹಾಕಬೇಕು. ಕ್ಯಾನ್ವಾಸ್ ಕಡೆದು ಕ್ಯಾನ್ವಾಸ್ ಕಡೆಗೆ ಟಚ್ ಆಗಬೇಕು, ಹಾಗೆ ಬಟ್ಟೆ ಕಡೆದು ಬಟ್ಟೆ ಕಡೆಯೇ ಟಚ್ ಆಗಬೇಕು. ಈ ರೀತಿ ಸ್ಟಿಚ್ ಹಾಕಬೇಕು. ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಓಪನ್ ಮಾಡ್ಕೊಳ್ಳಿ. ಕ್ಯಾನ್ವಾಸು ಕ್ಯಾನ್ವಾಸ್ ಕಡೆಯೇ ಇರಬೇಕು, ಬಟ್ಟೆ ಬಟ್ಟೆ ಕಡೆಯೇ ಇದ್ದು ಒಂದು ಸ್ಟಿಚ್ ಹಾಕಬೇಕು. ಎಕ್ಸ್ಟ್ರಾ ಇಟ್ಕೊಂಡು ಸ್ಟಿಚ್ ಹಾಕಬೇಡಿ, ಯಾಕಂದರೆ ನಾವು ಕರೆಕ್ಟಾಗಿ ಮೆಷರ್ ಮಾಡಿ ತೊಗೊಂಡಿರೋದ್ರಿಂದ ಎರಡು ಗೆರೆ ಅಷ್ಟೇ ಸ್ಟಿಚ್ ಹಾಕ್ಕೊಬೇಕು. ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಸಾಲ್ಟೇಜ್ ಬರುತ್ತೆ. ಸ್ಟಿಚ್ ಹಾಕಿದ್ಮೇಲೆ ನೋಡಿ ಕಾಲರ್ ರೆಡಿ ಆಯಿತು. ಈ ಕಾಲರ್ನ ನಾವು ಬ್ಯಾಕ್ ಪಾರ್ಟ್ಗೆ ಅಟ್ಯಾಚ್ ಮಾಡಬೇಕು.
ಕ್ಯಾನ್ವಾಸ್ ಹಾಕಿರ್ತೀವಲ್ಲ, ಆ ಪಾರ್ಟ್ ಅಟ್ಯಾಚ್ ಮಾಡಬಾರ್ದು, ಬಟ್ಟೆ ಪಾರ್ಟನ್ನು ಅಟ್ಯಾಚ್ ಮಾಡಬೇಕು. ನೋಡಿ, ಈ ರೀತಿ ಹಿಡ್ಕೊಂಡು ಸೆಂಟ್ರಿಂದನೇ ಸ್ಟಿಚ್ ಹಾಕ್ಕೊಳ್ಳಿ. ಸೆಂಟ್ರಿಂದ ಸ್ಟಿಚ್ ಹಾಕಲಿಲ್ಲ ಅಂದರೆ ಹೆಚ್ಚು ಕಮ್ಮಿ ಬರೋ ಚಾನ್ಸಸ್ ಇರುತ್ತೆ. ಈ ರೀತಿ ಸ್ಟಿಚ್ ಹಾಕ್ಕೊಂಡು ಹೋಗ್ತಾ ಕರ್ವ್ ಇರುತ್ತಲ್ಲ, ಆ ಕರ್ವ್ ಹತ್ರ ನೀಡಲ್ಲಿ ಇಳಿಸಿ ಸ್ಟಿಚ್ ಹಾಕಬೇಕು. ಸ್ಟ್ರೈಟಾಗಿ ಸ್ಟಿಚ್ ಹಾಕೊಂಬೇಡಿ. ಕರ್ವ್ವರೆಗೂ ಸ್ಟಿಚ್ ಹಾಕ್ಕೊಂಡು ಆ ಕರ್ವ್ ಪ್ಲೇಸಲ್ಲಿ ನೀಡಲ್ನ ಅಲ್ಲೇ ಬಿಟ್ಟು ಟರ್ನ್ ಮಾಡ್ಕೊಬೇಕು. ನೋಡಿ, ಈ ರೀತಿ ನೀಡಲ್ನ ಅಲ್ಲೇ ನಿಲ್ಲಿಸ್ಕೊಬೇಕು. ಅಲ್ಲೇ ನಿಲ್ಲಿಸಿ ಬಟ್ಟೆನ ಮಾತ್ರ ಟರ್ನ್ ಮಾಡ್ಕೊಬೇಕು. ನೀಡಲ್ ಅಲ್ಲೇ ಇರುತ್ತೆ, ಬಟ್ಟೆ ಟರ್ನ್ ಆಗುತ್ತೆ. ಸ್ಟಿಚ್ ಹಾಕಬೇಕು. ಸ್ಟಿಚ್ ಹಾಕೊಂಡ್ಮೇಲೆ ಆ ಪ್ಲೇಸಲ್ಲಿ ಕಟ್ಟಿಂಗ್ ಕೊಡಬೇಕು. ಕರ್ವ್ ಎಲ್ಲಿ ಕೊಟ್ಟಿರ್ತೀವೋ ಅಲ್ಲಿ ನೀಟಾಗಿ ಟರ್ನ್ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಒಂದು ಕಟ್ಟನ್ನು ಕೊಡಬೇಕು. ಈ ಪ್ಲೇಸಲ್ಲಿ ಒಂದು ಕಟ್ ಕೊಟ್ಟರೆ ಕಾಲರು ನೀಟಾಗಿ ಕೂತ್ಕೊಳ್ಳುತ್ತೆ. ಇನ್ನೊಂದು ಸೈಡನ್ನು ಅಷ್ಟೇ ಇದೇ ರೀತಿ ಸ್ಟಿಚ್ ಮಾಡಿ ಕರ್ವಲ್ಲಿ ಕಟ್ ಕೊಟ್ಟು ಟರ್ನ್ ಮಾಡ್ಕೊಬೇಕು. ಫಿನಿಶಿಂಗ್ ಆದಮೇಲೆ ಈ ರೀತಿ ಬರುತ್ತೆ. ನೋಡಿ, ಎಕ್ಸ್ಟ್ರಾ ಬಟ್ಟೆ ಇಲ್ಲಿರುತ್ತಲ್ಲ, ಆ ಬಟ್ಟೆನ ಒಳಗಡೆ ಹಾಕಬೇಕು. ಒಳಗಡೆ ಹಾಕ್ಬಿಟ್ಟು ಈ ಕ್ಯಾನ್ವಾಸ್ ಐರನ್ ಮಾಡ್ಕೊಂಡಿರೋ ಕಾಲರ್ ಇರುತ್ತಲ್ಲ, ಅದನ್ನು ಈ ರೀತಿ ಇಟ್ಟು ಎಮ್ಮಿಂಗ್ ಮಾಡಬೇಕು. ಸ್ಟಿಚ್ ಹಾಕಿದ್ರೆ ಹಿಂದೆ ಕಾಣುತ್ತೆ. ಸ್ಟಿಚ್ ಹಾಕಿದ್ರೆ ಬ್ಯಾಕ್ ಪಾರ್ಟಲ್ಲಿ ಹೇಗೆ ಕಾಣುತ್ತೆ ಅಂತ ತೋರ್ಸೋಕ್ಕೋಸ್ಕರ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ಟಿಚ್ ಹಾಕ್ಬಿಟ್ಟು ತೋರಿಸ್ತೀನಿ. ಈ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿಂದ ಇನ್ನೊಂದು ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿವರೆಗೇ ಸ್ಟಿಚ್ ಹಾಕಬೇಕು. ಅದಕ್ಕಿಂತ ಮುಂದಕ್ಕೆ ಸ್ಟಿಚ್ ಹಾಕಬಾರ್ದು. ನೋಡಿ, ಸ್ಟಿಚ್ ಹಾಕ್ತಾಯಿದ್ದೀನಿ. ಇಲ್ಲಿವರೆಗೆ ಮಾತ್ರ ಸ್ಟಿಚ್ ಹಾಕಬೇಕು. ಇದರಿಂದ ಮುಂದಕ್ವರೆಗೂ ಸ್ಟಿಚ್ ಹಾಕಿದ್ರೆ ಅದು ಫ್ರಂಟ್ ಪಾರ್ಟಲ್ಲಿ ಸ್ಟಿಚ್ ಬೀಳುತ್ತೆ. ನೋಡಿ, ಬ್ಯಾಕ್ ಸೈಡಲ್ಲಿ ಸ್ಟಿಚ್ ಕಾಣ್ತಾ ಇದೆ ನೋಡಿ. ಆದ್ದರಿಂದ ಇದನ್ನು ಎಮ್ಮಿಂಗ್ ಮಾಡ್ಕೊಬೇಕು. ಇದಿಷ್ಟು ಹೈವಿ ನೆಕ್ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.